ಶ್ರುತಿ, ಇಲ್ಲಿ ನಡೀತಾ ನಡೀತಾ ರೋಡ್ ಎಷ್ಟ್ ಚೆನ್ನಾಗ್ ಕಾಣಿಸುತ್ತೆ ನೋಡೆ. ಶ್ರುತಿ, ಇನ್ನೊಂದ್ ದಿವಸ ಗೊತ್ತಾ, ನನ್ ವೇಟ್ ಚೆಕ್ ಮಾಡ್ದೆ, ನೂರು ಗ್ರಾಮ್ ಕಮ್ಮಿ ಆಗ್ಬಿಟ್ಟಿದೀನಿ ಕಣೆ. ನನ್ ಫ್ರೆಂಡ್ಸ್ ಎಲ್ಲ ತುಂಬಾ ಸಣ್ಣ ಆಗಿದ್ಯಾ ರತ್ನ ರತ್ನ ಅಂತ ಅವ್ರೆ.
ನೂರು ಗ್ರಾಮ್ ಕಮ್ಮಿ ಆಗಿರೋದಕ್ಕೆ ಈ ಅಮ್ಮನ ಬಿಲ್ಡಪ್ ನೋಡು. ಇನ್ನೇನಾದರೂ ಒನ್ ಕೆ ಜಿ ಕಮ್ಮಿ ಆಗಿದ್ರೆ ಈ ಅಮ್ಮನ ಹಿಡಿಯೋಕ್ಕೆ ಆಯ್ತಾ ಇರಲಿಲ್ಲ. ಇಲ್ಲಿ ಚೆನ್ನಾಗಿ ವರ್ಕೌಟ್ ಮಾಡೋದು, ಅಲ್ಲಿ ಬಂದು ಎಣ್ಣೆ ಐಟಮ್ ತಿನ್ನೋದು, ಇಲ್ಲಿ ವರ್ಕೌಟ್ ಮಾಡೋದು, ಅಲ್ಲಿ ಬಂದು ಎಣ್ಣೆ ಐಟಮ್ ತಿನ್ನೋದು. ನೂರು ಗ್ರಾಮ್ ಆದರೂ ಹೆಂಗಾದರೂ ಕಮ್ಮಿ ಆದರೂ ಅದು ಗೊತ್ತಿಲ್ಲ ನನಗೆ, ಡೌಟು.
ಏನು ಶ್ರುತಿ ಗೊಣ ಗೊಣ ಅಂತ ಇದೆಯಲ್ಲ?
ಅತ್ತೆ ಏನಿಲ್ಲ ಅತ್ತೆ, ಸೂಪರ್ ಅತ್ತೆ, ಹಿಂಗೆ ಮಾಡಿ.
ನಾನು ಹೇಳ್ತೀನಿ ನಿನ್ಗೆ, ನನ್ ತರ ಡ್ಯೂಯೇಟ್ ಮಾಡೆ ಅಂತ. ಎಲ್ಲ ಚೆನ್ನಾಗ್ ತಿಂದ್ಬಿಡ್ತಿ, ಅದಕ್ಕೆ ನೀನ್ ಸಣ್ಣ ಆಯ್ತಾ ಇಲ್ಲ. ಎಲ್ಲ ಶ್ರುತಿ, ನಿನ್ ಗಂಡ ಕಾಣಿಸ್ತಾನೆ ಇಲ್ವಲ್ಲ?
ಹಾ ಆಯ್ತು. ಎಷ್ಟೊತ್ತಿಗೆ ಬಂದ್ರಿ? ಆಕ್ಚುಲಿ ನಿಮ್ಮ ಮುಖಕ್ಕೆ ಗ್ಲಾಸ್ ಇತ್ತು.
ರೀ ಸೈಡಿಗೆ ಬನ್ನಿ. ಹಾಂ, ಒಂದು ನಿಮಿಷ ಬರ್ತೀನಿ ತಾಳಿ. ಮತ್ತೆ ಶುರು ಹಚ್ಕೊಂಡಿದ್ದೀರಾ ನಿಮ್ಮ ಆಟ?
ಏ ಹಂಗೇನಿಲ್ಲ ಕಣೆ, ನನ್ನ ಪಡೆ ನಾನು ವರ್ಕೌಟ್ ಮಾಡ್ತಾ ಇದ್ದೀನಿ.
ನನಗೆಲ್ಲ ಗೊತ್ತು. ಏನಾದರೂ ನಾಳೆಯಿಂದ ಈ ಟೈಮ್ ಬಂದರೆ ಸರಿಯಾಗಿ ಮಾಡ್ತೀನಿ ನಿಮಗೆ. ನಡೀರಿ, ಅತ್ತೆ ಕರೀತಾವ್ರೆ.
ಏನಮ್ಮ ಕರ್ದಂತಲ್ಲ?
ಓ ಬಂದ್ಲ ಮಗ. ಲೋ, ಅದೇನೋ ಪೌಡ್ರ ಅಳ್ಳಾಡ್ಸ್ಕೊ ಬರ್ತಾರಲ್ಲ, ಅದ್ ಅಳ್ಳಾಡ್ಸ್ಕೊ ಬರಲ್ಲ, ಸುಸ್ತಾಯ್ತು, ಅದು ಕುಡಿಬೇಕು.
ನಿಮ್ಮ ಅತ್ತೆ ಸೊಸೆಯರ್ನ ಜಿಮ್ಗೆ ಸೇರ್ಸ್ಕೊಬಿಟ್ಟು ನನಗೆ ಕೆಲ್ಸದವನಾಗ್ಬಿಟ್ಟಿದ್ದೀನಿ. ಆ ಪ್ರೋಟೀನ್ ಕೊಡೋಕ್ಕೂ ನಾನೇ ಬೇಕು, ಆ ಟವಲ್ ಕೊಡೋಕ್ಕೂ ನಾನೇ ಬೇಕು, ಕರ್ಕೊಂಡು ಹೋಗೋಕ್ಕೆ ಕರ್ಕೊ ಬರೋಕ್ಕೆ ಎಲ್ಲದಕ್ಕೂ ನಾನೇ ಬೇಕು. ಆ ಜಿಮ್ ಮಾಡಿದ ಐಟಮ್ಗಳು ಅಲ್ಲಿ ಇಲ್ಲಿ ಬಿಸಾಕ್ಬಿಡ್ತೀರಿ. ಆ ಕಾರ್ತಿಕ್ ಸರ್ ನನಗೆ ಬೈತಾರೆ, ನಿಮ್ಮ ಅಮ್ಮ ಇಲ್ಲ ಹಾಕಿದ್ದಾರೆ, ನಿನ್ನ ಹೆಂಡತಿ ಇಲ್ಲ ಹಾಕಿದ್ದಾರೆ ಅಂತ. ಏ, ಒಳ್ಳೆ ಕರ್ಮ ಆಯ್ತು ನನಗೆ.
ಲೋ, ಇವಾಗ ತಗೋಬತ್ತಿ ತಗೋಬರ್ದಿಲ್ಲಲ್ಲ.
ತತ್ತಿನ್ ಬಿಡು.
ಅತ್ತೆ, ನಾಳೆಯಿಂದ ಜಿಮ್ಗೆ ಬೇರೆ ಟೈಮ್ ಬರೋಣ.
ಯಾಕೆ ಶ್ರುತಿ, ಏನಾಯ್ತವ?
ನಿಮ್ಮ ಮಗ ಕೃಷ್ಣನಾಟ ಶುರು ಮಾಡ್ಕೊಂಡವ್ರೆ. ಆ ರಿಸೆಪ್ಷನಿಸ್ಟ್ ಜೊತೆ ಲಲ್ಲೆ ಹೊಡಿತಾ ಇರ್ತಾರೆ ಯಾವಾಗ್ಲೂ.
ಓ ಹೌದು, ಹಿಂಗೆಲ್ಲ ಮಾಡ್ತಾನ? ಸರಿ, ಮನೆಗ್ ಬರ್ಲಿ ಬಾ, ಹಬ್ಬ ಮಾಡಮ್ಮ. ಸರಿ, ಬೇರೆ ಟೈಮ್ಗೆ ಬರ್ಮಾಡ್ಬಿಡು ನಾಳೆಯಿಂದ. ಮಗ, ಮದ್ವೆ ಆಗೈತೆನವ ನಿನ್ಗೆ?
ಇನ್ನೂ ಇಲ್ಲ ಆಂಟಿ.
ಏ, ಈಗ ಹುಡ್ಗುರು ಸರಿ ಇಲ್ಲ ಕಣವ, ಬೇಗ ಮದ್ವೆ ಆಗ್ಬಿಡವ. ಮಗ, ಮಾಸ್ಟರ್ ಅಲ್ಲವ, ಇವತ್ತು ಏನ್ ಎಕ್ಸರ್ಸೈಸ್ ಮಾಡ್ಬೇಕು ಅಂತ ಕೇಳ್ಬೇಕಾಯ್ತು ಕಣವ.
ಅಲ್ಲಿ ಆ್ಯಪ್ಸ್ ವರ್ಕೌಟ್ ಮಾಡಿಸ್ತಾ ಇದ್ದಾರೆ, ಅಲ್ಲಿಗೆ ಹೋಗಿ.
ಆಪ್ಸ ಹಂಗಂದ್ರೆ ಏನವ?
ಹಂಗಂದ್ರೆ ಹೊಟ್ಟೆ ಕರಗಿಸೋ ಎಕ್ಸಸೈಸ್ ಆಂಟಿ.
ಓ ಅಷ್ಟೇನಾ? ಯಾವ್ದ ಕಾಲದಲ್ಲಿ ಇದೆಲ್ಲ ಮಾಡಿ ಬಿಸಾಕ್ಬಿಟ್ಟಿದೀವಿ. ಬಾರ ಶ್ರುತಿ, ಕೆಜ್ಜಿ ಬಿಸಾಕ್ಬಿಡೋಣ.
ಕಮಾನ್ ಕಮಾನ್. ಹ್ಮ್
ಅಪ್ಪ,
ಯಾಕೆ ಯಾಕೆ ಸ್ಟಾಪ್ ಮಾಡಿದ್ರಿ? ಯಾಕೆ ಯಾಕೆ ಸ್ಟಾಪ್ ಮಾಡಿದ್ರಿ? ಮಾಡ್ಬೇಕು ಮಾಡ್ಬೇಕು, ಮಾಡಿ ಮಾಡಿ.
ಆಯ್ತಲ್ಲ ಸರ್, ಇವತ್ತೊಂದಿನ ಬಿಟ್ಬಿಡಿ ಸರ್.
ಆಗಲ್ಲ ಆಗಲ್ಲ, ಇವತ್ತು ನೀವು ನೂರ್ ರೌಂಡ್ ಮಾಡ್ಲೇಬೇಕು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನ್ ಸತ್ತೋದಂಗ ಆಗೋಯ್ತಾ ಇದ್ದೀನಿ.
ಓ ಬಂದ್ರಾ? ಬನ್ನಿ ಬನ್ನಿ.
ಏನ್ರಿ ಇದು?